ಭಾರತೀಯ ಗೋವು ಅಂದರೆ ನಡೆದಾಡುವಂಥ ದೇವಾಲಯ, ಅದನ್ನು ಪೂಜೆ ಮಾಡ್ತಾರೆ. ಇನ್ನೊಂದು ನಡೆದಾಡುವಂಥ ಔಷಧಾಲಯ, ಕೌಕಡ್ಲಿಂಗ್ ಅಂತ ಅಮೇರಿಕಾದಲ್ಲೆಲ್ಲ ಶುರು ಮಾಡಿದ್ದಾರೆ ಈಗ. ಹಾಗೆ ದನದ ಇದನ್ನು ಗಂಗಾ ತೊಗಲನ್ನು ಸವರಿದರೆ ಬಿ ಪಿ, ಮೊದಲು ಬಿ ಪಿ ಚೆಕ್ ಮಾಡ್ತಾರೆ, ಇಲ್ಲಿ ಇಟ್ಟಿದ್ದಾರಾ ಗೊತ್ತಿಲ್ಲ. ಆಮೇಲೆ ಯಾರಿಗೆ ಬಿ ಪಿ ಲೋ ಇದೆ, ಹೈ ಇದೆ, ಅವರು ಅದನ್ನು ಸವರ್ತಾರೆ. ಆಮೇಲೆ ಮತ್ತೆ ಬಿ ಪಿ ಟೆಸ್ಟ್ ಮಾಡಿದ್ದಾರೆ, ಅಂದರೆ ನಾರ್ಮಲ್ಲಿಗೆ ಬರ್ತದೆ. ಅಂದರೆ ಗೋವಿನ ಜೊತೆಗಿದ್ದರೆ ಅದು ಪೂರ್ತಿ ಔಷಧೀಯ. ಎಲ್ಲವೂ ಹೇಳಿದರು, ಸೆಗಣಿ ಭೂಮಿಗೆ ಬಿದ್ದರೆ. ನಮ್ಮಲ್ಲಿ ಈಗ ಬಂದ ತಕ್ಷಣ ನೋಡಿದೆ, ಒಂದು ಐದಾರು ಮಕ್ಕಳು ಶಾಲೆಗೆ ಹೋಗೋದಿಲ್ಲ. ಇವತ್ತು ಡಿ ಸ್ಕೂಲಿಂಗ್ ಮತ್ತು ಎನ್ ಸ್ಕೂಲಿಂಗ್ ಶುರು ಆಗಿದೆ. ನಮ್ಮಲ್ಲಿ ಶಿಕ್ಷಣ ಅಂದರೆ ಗೋವಿನ ಗೋವನ್ನು ಮೇಯಿಸ್ತಾ ಗುರುಕುಲ ಶಿಕ್ಷಣ ಇತ್ತು. ಗೋವಿನ ಜೊತೆ ಬೆಳೆದ್ರೆ ಗೋವು ಅಂದರೆ ಜ್ಞಾನ ಅಂತಲೂ ಅರ್ಥ ಇದೆ. ನಾವು ಯೂಟ್ಯೂಬಲ್ಲಿ ಇವರು ಬನ್ನಂಜೆ ಗೋವನ್ ಗೋವಿಂದಾಚಾರ್ಯವರ ಮಗಳು ವೀಣಾ ಬನ್ನಂಜೆ ಅವ್ರದ್ದೊಂದು ವಿಡಿಯೋ ಇದೆ. ಅದರಲ್ಲಿ ಸಿವಿಲ್ ಇಂಜಿನಿಯರ್ ಮಾಡಿದವನು ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಅವರು ಒಂದು ಎಪ್ಪತ್ತೈದು ಗೋವು ಸಾಕ್ತಾ ಇದ್ದಾರೆ. ಗೋವನ್ನು ಮೇಯಿಸ್ತಾ ಅವರು ವಿದ್ಯಾಭ್ಯಾಸನೂ ಕಲೀತಾರೆ ಅದರ ಜೊತೆ ಜೊತೆಗೆ. ಹಾಗಾಗಿ ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್ ಅಂತ ಹೇಳುವಂಥದ್ದು ಇದೆಯಲ್ಲ, ಈಗ ಈಗಿನ ನಾಲ್ಕು ಗೋಡೆ ಮಧ್ಯೆ ಕಲಿಯುವಂಥ ಒಂದು ಶಿಕ್ಷಣ ಇದೆ, ಅದರ ಹೊರತಾಗಿ ಒಂದು ಶಿಕ್ಷಣ ಇದೆ ಪೂರ್ತಿ ಪ್ರಕೃತಿಯ ಮಧ್ಯೆ ಇದ್ದುಕೊಂಡು. ಅದನ್ನು ಕಲಿತ ಕಾರಣಕ್ಕೆ ಅವನು ಬೆಂಗಳೂರಿಗೆ ಉದ್ಯೋಗಕ್ಕೆ ಹೋಗಿ ಮತ್ತೆ ಪುನಃ ನನಗೆ ಗೋಪಾಲನೇ ಅತ್ಯಂತ ಶ್ರೇಷ್ಠ ಕೆಲಸ ಅಂತ ಮತ್ತೆ ಅಲ್ಲಿಗೆ ಬಂದ ಅಂತೆ. ಅಂದರೆ ಮನುಷ್ಯ ಹ್ಯೂಮನ್ ರಿಸೋರ್ಸ್ ಅದು ಚೆನ್ನಾಗಾಗಬೇಕು ಅಂತಾದರೆ ಗೋವಿನ ಜೊತೆ ಇರಬೇಕು. ಅವನ ಬುದ್ಧಿವಂತಿಕೆ, ಇದು ಜ್ಞಾನ ವಿಜ್ಞಾನ ಜಾಸ್ತಿ ಯಾಕೆ ದೇಶ ಇಡೀ ಜಗತ್ತಿಗೆ ಕೊಡುವಷ್ಟು ನಮ್ಮಲ್ಲಿ ವಿಕಾಸ ಆಯ್ತಂದರೆ ಈ ಥರ ಗೋವಿನ ಜೊತೆ ಇದ್ದ ಕಾರಣಕ್ಕೆ. ಇವತ್ತಿನ ಎಲ್ಲ ಸಮಸ್ಯೆಗೆ ಗ್ಲೋಬಲ್ ವಾರ್ಮಿಂಗ್ ಇರ್ಬೋದು, ಗ್ಲೋಬಲ್ ಟೆರರಿಸಮ್ ಇರ್ಬೋದು, ಇದೆಲ್ಲದಕ್ಕೂ ಮನುಷ್ಯ ಶರೀರ ಆಹಾರದಿಂದ ವಿಚಾರ ಬರ್ತದೆ. ಸೆಗಣಿ ಗೊಬ್ಬರ ಇದು ಭೂಮಿಗೆ ಬಿದ್ದರೆ, ಸೆಗಣಿ ಬಿದ್ದರೆ ವಿಜ್ಞಾನಿಗಳು ಹೇಳ್ತಾರೆ ಏಳು ಲೀಟ್ರ್ನಷ್ಟು ನೀರು ಹಿಡ್ಕೊಳ್ಳೋ ಸಾಮರ್ಥ್ಯ ಆ ಮಣ್ಣಿಗೆ ಬರ್ತದೆ ಅಂತ. ಅಕ್ಕಚ್ಚು ಕುಡಿದ್ರೆ ಗೋವು ಅದರ ಹೊಟ್ಟೆಯಿಂದ ಬಂದಿರೋ ಬೀಜ, ಒಂದು ತರಕಾರಿ ಬೀಜ ಬರಬೇಕು ಅಂತಾದರೆ ಭಾರಿ ಕಷ್ಟ, ಬರೋದೇ ಇಲ್ಲ. ಆದರೆ ಅದರಿಂದ ಬಂದಂಥ ಬಳ್ಳಿಯಲ್ಲಿ ನೂರಾರು ಕುಂಬಳಕಾಯಿ ಆಗುತ್ತೆ ಸಹಜವಾಗಿ ಜೀವಂತಿಕೆ. ಇವತ್ತು ವೇಸ್ಟ್ ಡಿಕಂಪೋಸರ್ ಅಂತ ಮಾಡ್ತಾರೆ, ಅದಕ್ಕೂ ವಿಜ್ಞಾನಿಗಳು ನೆಗೆಟಿವ್ ಹೆಸರು ಕೊಟ್ಟಿದ್ದಾರೆ, ವೇಸ್ಟ್ ಡಿಕಂಪೋಸರ್ ಅಂತ. ಅದು ವೇಸ್ಟ್ ಡಿಕಂಪೋಸರ್ ಅಲ್ಲ, ಬೆಸ್ಟ್ ಡಿಕಂಪೋಸರ್. ಅದು ಡಿಕಂಪೋಸ್ ಮಾಡಬೇಕಾದ್ರೆ ಅದನ್ನು ಯಾವುದರಿಂದ ಮಾಡಿದ್ದಾರೆ ಅಂದರೆ ದೇಶಿ ಗೋವಿನ ಇದರಿಂದ ಮಾಡಿದ್ದಾರೆ. ಈ ಥರ ಏಳು ಸಂಪತ್ತುಗಳ ಬಗ್ಗೆ ಬರೆದ ಹೇಳ್ತಾರೆ. ಮನುಷ್ಯ ಒಂದು ಸಂಪತ್ತು, ಜನ, ಜಮೀನು, ಭೂಮಿ ಒಂದು ಸಂಪತ್ತು, ಜಂಗಲ್ ಅರಣ್ಯ ಒಂದು ಸಂಪತ್ತು, ಜೀವ ವೈವಿಧ್ಯ ಇದೊಂದು ಸಂಪತ್ತು. ಇಲ್ಲಿ ಕೆಲವು ಉತ್ಪನ್ನ ಒಂದು ಇನ್ನೂರೈವತ್ತಕ್ಕಿಂತ ಹೆಚ್ಚು ಕೃಷಿ ಬಳಕೆ ಮತ್ತು ಇದಕ್ಕೆ ಯಾವುದು ಔಷಧೀಯ ಬಳಕೆ, ಕಾಸ್ಮೆಟಿಕ್ಸ್ ಇರ್ಬೋದು, ಈ ಥರ ಎಲ್ಲವೂ ಇನ್ನೂರೈವತ್ತಕ್ಕಿಂತ ಹೆಚ್ಚು ಪ್ರಾಡಕ್ಟ್ಸ್ ಗೋಮಯ ಮತ್ತು ಗೋಮೂತ್ರದಿಂದ ಮಾಡಲಿಕ್ಕಾಗುತ್ತೆ. ಈಗಾಗಲೇ ಅವ್ರು ಹೇಳಿದಾಗ ಎರಡು ಸಾವಿರದ ನಾಲ್ಕರಲ್ಲಿ ಬೆಸ್ಟ್ ಏನು ಆ್ಯಂಟಿಬಯೋಟಿಕ್, ಆ್ಯಂಟಿ ಫಂಗಲ್ ಅದು ಗೋಮೂತ್ರ ಅಂತ ಇಲ್ಲೊಂದು ಗೋತೀರ್ಥ ಅಂತ ಇಟ್ಟಿದ್ದಾರೆ. ಇಪ್ಪತ್ನಾಲ್ಕು ರೀತಿಯ ಡ್ಯಾಂಡ್ರಫಿಗಿರ್ಬೋದು, ಚರ್ಮದ ಸಮಸ್ಯೆಗಿರ್ಬೋದು, ಎಲ್ಲದಕ್ಕೂ ಅದು ಉಪಯುಕ್ತ ಆಗಿರುವಂಥದ್ದು. ಕ್ಯಾನ್ಸರಿಗೂ ಕೂಡ ಆನ್ಸರ್ ಫಾರ್ ಕ್ಯಾನ್ಸರ್ ಅಂತ ನಮ್ಮ ಡಾಕ್ಟರ್ ಡಿ ಪಿ ರಮೇಶ್ ಅಂತ ಪುಸ್ತಕ ಬರೆದಿದ್ದಾರೆ.
ಫೋರ್ತ್ ಸ್ಟೇಜ್ ಆಗಿ ನೀವು ಇನ್ನು ಮೂರೇ ತಿಂಗಳು ಬದುಕ್ತೀರಿ ಅಂತ ಹೇಳೋರು ಈಗ ಮತ್ತೆ ಅದರಿಂದ ಕೀಮೋಥೆರಪಿಯಿಂದ ಗೋಮೂತ್ರ ಹೇಗೆ ಅದನ್ನು ಅದರ ಅಡ್ಡ ಪರಿಣಾಮವನ್ನು ನಿವಾರಣೆ ಮಾಡ್ತದೆ ಅಂತ ಒಬ್ಬರು ಸೌಮ್ಯ ಅಂತ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಅಂದರೆ ಇವತ್ತು ಗೋವು ಅದು ಸೃಷ್ಟಿಯ ಸಂರಕ್ಷಕ. ಇವತ್ತಿನ ಎಲ್ಲ ಸಮಸ್ಯೆಗಳಿಗೆ ಒಂದೇ ಇದರಲ್ಲಿ ಹೇಳ್ಬೋದು ಅಂತಾದರೆ, ನಮಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹುಲ್ಲು ಕಸ ತಿಂದು ಪೂರ್ಣ ಆಹಾರ, ಕಂಪ್ಲೀಟ್ ಫುಡ್. ಅದು ಒಂದು ಲೋಟ ಹಾಲು ಕುಡೀತು ಅಂದರೆ ಇನ್ನೇನು ಬೇಡ, ಅದು ದೇಶಿ ದನದ A two milk, A one milk ಅಲ್ಲ, ಇನ್ನೊಂದು ಎ ಟು ಮಿಲ್ಕ್ ಅಂತ ನೆನಪಿಟ್ಕೊಳ್ಳಿಕ್ಕೆ, ಯಾಕಂದರೆ ಅದು ಏಟು ಕೊಡ್ತದೆ, ಹಾಲು ಕರಿಯುವಾಗ ದನ ಏಟು ಕೊಡ್ತದೆ, ಹಾಗಾಗಿ ಎ ಟು ಮಿಲ್ಕ್. ಯಾರು ಯಾರು ಆಸ್ಟ್ರೇಲಿಯಾದ ಸೈಂಟಿಸ್ಟ್ ಹೇಳಿದಾಗೆಲ್ಲ. ಆ ರೀತಿ ಇನ್ಯಾವುದ್ರಲ್ಲೂ ನಾವು ಅಕ್ಕಿ ಬೆಳಿಬೇಕಾದ್ರೆ ಮೂರು ತಿಂಗಳು ಆರು ತಿಂಗಳು ಬೇಕಾಗುತ್ತೆ. ಅಂದರೆ ಇವತ್ತು ಇದನ್ನು ರಿಯಾಲಿಟಿಯನ್ನು ಮುಚ್ಚಿಡುವಂಥ ಕೆಲಸ ನಮ್ಮ ಮಧ್ಯೆ ಆಗ್ತಾ ಇದೆ. ಗೋವು ಹಸು ಜಾಸ್ತಿ ಆದರೆ ನಿಮಗೆ ಮೊದಲು ಮನುಷ್ಯರಿಗೆ ಆಹಾರ ಇಲ್ಲ, ಇನ್ನು ಅದಕ್ಕೆ ಎಲ್ಲಿಂದ ಕೊಡಬೇಕು ಅಂತ. ಆ ರೀತಿ ಇವತ್ತು ವಿಜ್ಞಾನಿಗಳು ಅಂಥ ಸಂಶೋಧನೆಗಳನ್ನು ಮಾಡ್ತಾ ಇದ್ದಾರೆ. ಈ ರೀತಿಯ ಒಂದು ಬದಲಾವಣೆ ಇವತ್ತು ಅನೇಕರ ಪ್ರಯತ್ನದಿಂದ ಆಗ್ತಾ ಇದೆ. ಅದರನ್ನು ಅದನ್ನು ಅಧ್ಯಯನ ಮಾಡ್ತಾ ಇವತ್ತು ಅನೇಕ ಸಾಫ್ಟ್ವೇರ್ ಈಗಲೇ ಅವರಿಗೆ ಇದು ಮಾಡಿದರು. ಈ ಥರ ಇಂಜಿನಿಯರಿಂಗ್ ಓದಿದವರು ಮತ್ತೆ ಗೋಪಾಲನೆಗೆ ಬರ್ತಾ ಇದ್ದಾರೆ. ಆ ರೀತಿಯ ಒಂದು ಬದಲಾವಣೆಯ ಘಟ್ಟ ಇದೆ, ಅನಿವಾರ್ಯತೆಯ ಘಟ್ಟಕ್ಕೂ ಡಾಕ್ಟರ್ ಪ್ರೊಫೆಸರ್ ಕುಮಾರಸ್ವಾಮಿ ಅವರು ಹೇಳಿದಾಗೆ ಇವತ್ತು ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಆಗಿರೋದು ಇರ್ಬೋದು, ಈ ಥರ ಗ್ಲೋಬಲ್ ವ್ಯತ್ಯಾಸಗಳ ದೃಷ್ಟಿಯಿಂದ ನಾನು ಸಾಮಾನ್ಯ ಹೇಳ್ತಾ ಇದ್ದೆ. ಇಲ್ಲೊಂದು ಆ ಗೋತೀರ್ಥದ ಬಗ್ಗೆನೇ ಹೇಳ್ತಾ ಇದ್ದೆ. ಫಿನಾಯಿಲ್ ನಾವು ಯೂಸ್ ಮಾಡೋ ಫಿನಾಯಿಲ್ ಅದು ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡ್ತದೆ. ಯಾವುದು ಡಿಕಂಪೋಸ್ ಮಾಡಬೇಕು ನಮ್ಮ ಟಾಯ್ಲೆಟ್ ಒಳಗೆ ಅಥವಾ ಟಾಯ್ಲೆಟ್ ಪಿಟ್ ಒಳಗೆ, ಅದನ್ನು ಆ ಡಿಕಂಪೋಸ್ ಮಾಡೋ ಬ್ಯಾಕ್ಟೀರಿಯಾಗಳನ್ನೇ ನಾಶ ಮಾಡುವ ಕೆಮಿಕಲ್ ಇದು ಯೂಸ್ ಮಾಡ್ತಾ ಇದ್ದೇವೆ ನಾವು. ಇದನ್ನೆಲ್ಲಾದರೂ ಯೂಸ್ ಮಾಡಿದರೆ ಎಲ್ಲ ಡ್ರೈನೇಜ್ಗಳು ಇವತ್ತು ಬೆಂಗಳೂರಲ್ಲಿ, ಮೈಸೂರಲ್ಲಿ ಗೊತ್ತಿಲ್ಲ, ಇಲ್ಲೂ ಏರ್ಪೋರ್ಟ್ ರೋಡಿಗೆ ಹೋದಾಗ ಕಪ್ಪಿನ ನೀರು ಹರಿಯುವಂಥದ್ದು ಕಾಣ್ತದೆ. ಅಂದರೆ ನಮ್ಮ ಎಲ್ಲ ಇದಕ್ಕೂ ನಾವು ಈ ಥರದ ಕೆಮಿಕಲ್ ಹಾಕಿರುವ ಕಾರಣಕ್ಕೆ ಡಿಕಂಪೋಸ್ ಆಗೋದಿಲ್ಲ, ನೀರು ಅಶುದ್ಧ ಆಗಿದೆ. ಬೆಂಗಳೂರಲ್ಲಿ ವೃಷಭಾವತಿ ನೋಡಿದರೆ ಅದರಲ್ಲಿ ಬೆಂಕಿ ಇದು ಎಲ್ಲವೂ ಬರ್ತಾ ಇದೆ. ಎಲ್ಲಾದರೂ ಎಲ್ಲ ಮನೆಗಳಲ್ಲೂ ಇದನ್ನು ಬಳಕೆ ಮಾಡಿದರೆ, ಗೋಮೂತ್ರ ಬೇಸ್ಡ್ ಫಿನಾಯಿಲ್ ಇರ್ಬೋದು, ಗೋತೀರ್ಥ ಯೂಸ್ ಯೂಸ್ ಮಾಡಿದರೆ ಪೂರ್ತಿ ನೀರು ಮತ್ತೆ ಯಾವ ರೀತಿ ಮೂಲದಲ್ಲಿ ಶುದ್ಧ ಆಗಿದೆ. ಇಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಹುಟ್ಟುವಂಥ ನೀರೇನಿದೆ ಅದು ಮೈಸೂರು ನಗರದಲ್ಲಿ ಹೋದಾಗಲೂ ಅಷ್ಟೇ ಶುದ್ಧ. ಅಂದರೆ ಮನೆ ಮನೆಯಲ್ಲಿ ಅನಿವಾರ್ಯವಾಗಿ ಇಂಥ ಪ್ರಾಡಕ್ಟ್ಸ್ ಇದನ್ನು ನಾವು ಬಳಕೆ ಮಾಡಬೇಕಾದದ್ದು. ಎಲ್ರಿಗೂ ಗೋವು ಸಾಕ್ಲಿಕ್ಕಾಗ್ತದೆ ಅಂತಿಲ್ಲ, ಅಟ್ಲೀಸ್ಟ್ ನಾವು ಗೋ ಗವ್ಯ ಉತ್ಪನ್ನಗಳು ನಮ್ಮ ಮನೆಗೆಲ್ಲ ಬಂದರೆ ವಿಷದಿಂದ ಅಮೃತಕ್ಕೆ ನಮ್ಮ ಮನಸ್ಸು, ನಮ್ಮ ಮನೆ, ನಮ್ಮ ಮಂದಿರ ಎಲ್ಲವೂ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಆಂದೋಲನದಲ್ಲಿ ಅದನ್ನು ಅಧ್ಯಯನ ಮಾಡಿ ನಾವೆಲ್ಲ ಬುದ್ಧಿ ಪುರಸ್ಸರವಾಗಿ ಸ್ವದೇಶಿ ದೃಷ್ಟಿಯಿಂದಲೂ ವೋಕಲ್ ಫಾರ್ ಲೋಕಲ್ ಅಂತ ಹೇಳ್ತಾರೆ. ಒಂದು ಗೋವು ಮನೆಯಲ್ಲಿದ್ದರೆ ಎಲ್ಲವನ್ನೂ ನಾವು ಸ್ಥಾನೀಯವಾಗಿಯೇ ಮಾಡ್ಬೋದು. ಅಥವಾ ನಮ್ಮ ಪಕ್ಕದ ಒಂದು ಗೋಶಾಲೆ ಇಡೀ ಗ್ರಾಮಕ್ಕೆ, ಒಂದು ಏರಿಯಾಕ್ಕೆ, ಒಂದು ಜಿಲ್ಲೆಗೆ ಬೇಕಾದಷ್ಟು ಈ ಥರದ ವಿಷರಹಿತ ಸು ಸುದೃಢವಾದ ಸುಸ್ಥಿರವಾದಂಥ ವಸ್ತುಗಳನ್ನು ಕೊಡ್ಬೋದು. ಅನೇಕರಿಗೆ ಉದ್ಯೋಗ ಸೃಷ್ಟಿ. ಈಗ ಒಂದು ನಂದಿ ರಥಯಾತ್ರೆ ಹೊರಟಿದೆ ಮಂಗಳೂರಿನಿಂದ, ಎಂಬತ್ತೆಂಟು ದಿನ, ಮೈಸೂರಿಗೂ ಮಾರ್ಚ್ ಆರನೇ ತಾರೀಕು ಬರ್ತದೆ ಇಲ್ಲಿಗೆ, ಮಂಡ್ಯ ಮೈಸೂರಾಗಿ. ಅಂದರೆ ಅನೇಕ ಐವತ್ತು ನೂರು ಮಂದಿಗೆ ಅದು ಉದ್ಯೋಗವನ್ನು ಕೊಟ್ಟಿದೆ ಅಲ್ಲಿ ಹಣತೆ ಒಂದನ್ನು ತಯಾರು ಮಾಡಲಿಕ್ಕೋಸ್ಕರ. ಆ ರೀತಿ ಗ್ಲೋಬಲ್ ಈ ಪರ್ಯಾವರಣದ ಇದನ್ನು ಕೂಡ ವ್ಯತ್ಯಾಸ ಮಾಡುವಂಥದ್ದು, ಶುದ್ಧ ಎಳ್ಳೆಣ್ಣೆಯಲ್ಲಿ ದೀಪವನ್ನು ಉರಿಸುವುದರ ಮೂಲಕ. ಈ ಥರ ಅನೇಕ ವಿಜ್ಞಾನ ಇದರಲ್ಲಿ ಅಡಗಿದೆ. ಅದನ್ನು ಮತ್ತೆ ರಿಯಾಲಿಟಿ ಏನು, ಇಮೇಜ್ ಏನು, ಇದನ್ನು ಅಧ್ಯಯನ ಮಾಡಿಕೊಂಡು ನಾವು ಮತ್ತೆ ಸರಿಯಾಗಿರೋದು, ಹಳೆಯದನ್ನೆಲ್ಲ ಒಪ್ಪಬೇಕು ಅಂತ ಹೇಳೋದಿಲ್ಲ, ಆದರೆ ಇಷ್ಟು ಮೌಲ್ಯ ವಿಜ್ಞಾನ ಇರೋದನ್ನು ನಾವು ಅಧ್ಯಯನ ಮಾಡಿ ಅಳವಡಿಸ್ಕೊಳ್ಬೇಕು. ಅದಕ್ಕೆ ಅದನ್ನು ಮಾಡಿಕೊಂಡಾಗ ಇವತ್ತಿನ ಇಷ್ಟು.